Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ the best face pack ಅಂತಲೇ ಹೇಳ್ಬಹುದು. ಯಾಕಂದರೆ ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖಕ್ಕೆ ಹೊಳಪು ಬರುತ್ತೆ. ಆ ಮುಖದ ಮೇಲಿರುವಂತಹ ಕಪ್ಪು ಛಾಯೆ ಇರುತ್ತೆ because of this pollution and ನಾವೇನು ಹೊರಗಡೆ ಓಡಾಡ್ತಿರ್ತೀವಿ, ಸನ್‌ಟ್ಯಾನ್ ಆಗಿರಬಹುದು ಅಥವಾ ಪೊಲ್ಯೂಷನ್ದ ಧೂಳು ಕುತ್ಕೊಂಡು ಕುತ್ಕೊಂಡು, ಡಸ್ಟ್ ಎಲ್ಲ ಕುತ್ಕೊಂಡು ಮುಖದ ಮೇಲೆ ಒಂದು ಹೋಗಲಾರದೆ ಇರುವಂತಹ ಒಂದು ಪರೆ ಆಗಿರುತ್ತೆ, ಲೇಯರ್ ಬಂದ್ಬಿಟ್ಟಿರುತ್ತೆ, ಕಪ್ಪು ಛಾಯೆ ಬಂದ್ಬಿಟ್ಟಿರುತ್ತೆ. ಎಷ್ಟೇ ಫೇಸ್ ವಾಶ್ ಮಾಡ್ಕೊಂಡ್ರೆ ಅದು ಹೋಗ್ಲಾರ್ದೇ ಇರುವಂಥ ಛಾಯೆ, ಅದು ಕೂಡ ದೂರ ಮಾಡ್ಕೋಬಹುದು. That means ಎಕ್ಸ್ಫೋಲಿಯೆಂಟ್ ಅಂತಾನೆ ಅಂತೀನಿ. ನ್ಯಾಚುರಲ್ ಗ್ಲೋ ಸಿಗುತ್ತೆ ನಿಮ್ಮ ಮುಖಕ್ಕೆ. ಆ, ಇದು ಒಂದು ಸಾರಿ ಯೂಸ್ ಮಾಡಿ ಸಾಕು, ನಿಮಗೆ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಗಮನಾರ್ಹವಾಗಿ ಕಾಣುತ್ತೆ. ಆ್ಯಂಡ್ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಒಂದು ಪಿಗ್ಮೆಂಟೇಷನ್ ಆಗಿರಬಹುದು, ಆ, ಮೊಡವೆ ಗುಳ್ಳೆಗಳಿಂದ ಆಗಿರುವಂತಹ ಕಲೆಗಳೇ ಆಗಿರಬಹುದು, ಎಲ್ಲ ದೂರ ಮಾಡುತ್ತೆ. ಆ, ಮನೇಲಿ ಸಿಗುವಂತಹ ವಸ್ತುಗಳು ಇನ್ವೆಸ್ಟ್ಮೆಂಟ್ ಮಾಡೋ ಹಾಗೆ ಇಲ್ಲ. ಸೊ ಇಷ್ಟೆಲ್ಲ ಕೆಲಸ ಮಾಡುತ್ತೆ, ಇನ್ನು ತುಂಬಾ ಕೆಲಸ ಮಾಡುತ್ತೆ. ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಮನೇಲಿ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನು ಒಂದು ಕ್ಲೀನ್ ಬೌಲಲ್ಲಿ ಒಂದು ಅರ್ಧ ಸ್ಪೂನಷ್ಟು ರಾಗಿ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಇದೇ ರಾಗಿ ಹಿಟ್ಟಿಗೆ ಹಸಿ ಹಾಲನ್ನು ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಹಾಲು ಹಾಕ್ಕೊಂಡ್ರೆ ನಿಮಗೆ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಲಾಸ್ಟ್ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ಕೊಕೊನಟ್ ಆಯಿಲ್. ಪ್ಯಾರಾಚೂಟ್ ಕೊಕೊನಟ್ ಆಯಿಲೇ ಬೇಕು. ಇದು ಒಂದು ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್. ಮನೇಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್, ಸೊ that ನಿಮಗೆ ತುಂಬ ಈಸಿಯಾಗಿ ಕೈಗೆ ಎಟುಕುವಂತಹ ವಸ್ತುಗಳಿಂದ ಒಳ್ಳೆ ಬೆನಿಫಿಟ್ ಸಿಗಬೇಕು. ಈಗ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. This is the best facial ಅಂತಲೇ ಹೇಳ್ತೀನಿ. ಎಕ್ಸ್ಫೋಲಿಯೆಂಟ್ ಪ್ರಾಪರ್ಟಿ ಸಿಗುತ್ತೆ. ಈಗ ಮಿಕ್ಸಪ್ ಮಾಡಿಕೊಂಡು ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಎಸ್, ರೆಡಿ ಆಗಿ ಹೋಯಿತು ನನ್ನ ಫೇಶಿಯಲ್ ಪ್ಯಾಕ್. ನೋಡ್ಕೊಂಬಂದ್ರಲ್ಲ, ಆ್ಯಸ್ I told you, ಎಷ್ಟು ಈಸಿಯಾಗಿ ಮನೇಲೆ ಸಿಗುವಂತಹ ವಸ್ತುಗಳು. ರಾಗಿ ಹಿಟ್ಟು ಪ್ರತಿಯೊಬ್ಬರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ ಈಗಿನ ಕಾಲದಲ್ಲಿ, ಅಲ್ವಾ? ಯಾಕಂದರೆ ರಾಗಿ ತಿಂದವ ನಿರೋಗಿ ಅಂತ ನಮ್ಮ ನರೇಂದ್ರ ಮೋದಿಯವರೇ ಹೇಳಿದ್ದಾರೆ. ಸೌತ್ ಇಂಡಿಯನ್ ಸ್ಟೇಪಲ್ ಫುಡ್ ಆಗಿರುವಂತಹ ರಾಗಿ ಈಗ ಎಲ್ಲ ಹೋಲ್ ಇಂಡಿಯಾ, ಥ್ರೂ ಔಟ್ ಇಂಡಿಯಾ ಇದನ್ನ ಯೂಸ್ ಮಾಡ್ತಾರೆ. ಔಟ್ ಆಫ್ ಕಂಟ್ರಿಯಲ್ಲೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಕರ್ನಾಟಕದಲ್ಲಂತೂ ಪ್ರತಿಯೊಬ್ಬರ ಮನೆಯಲ್ಲೂ ರಾಗಿ ಅಂತೂ ಇದ್ದೇ ಇರುತ್ತೆ. ರಾಗಿ ಹಿಟ್ಟಿನಿಂದ ಈ ಒಂದು ಫೇಸ್ ಪ್ಯಾಕ್ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಇದು ಈಗಾಗಲೇ ರೆಡಿ ಇದೆ. ಇದನ್ನ ಈಗ ಅಪ್ಲೈ ಕೂಡ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ ಬನ್ನಿ. ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ ನೀವು, ಓಕೆನಾ? ಫೇಸ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು, ಜಸ್ಟ್ ಅ ಮಿನಿಟ್, ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ.
ಎಸ್, ಇದು ದಿನ ಬಿಟ್ಟು ದಿನ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು ಜೆಂಟಲ್ ಸ್ಕ್ರಬ್ಬಿಂಗ್ ಆಗಿ ನಿಮ್ಮ ಫೇಸ್ಗೆ ಬಿಹೇವ್ ಮಾಡುತ್ತೆ. ನೀವು ಕೇಳ್ತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ ಇದು ಬೆನಿಫಿಟ್ಸ್ ಏನೇನು ಅಂತ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ತೋರಿಸ್ಕೊಡ್ತೀನಿ. ರಾಗಿ ಹಿಟ್ಟಿನಿಂದ ಮಾಡಿರುವಂತಹ ಈ ಫೇಶಿಯಲ್ ಪ್ಯಾಕ್ ಮುಖಕ್ಕೆ ಎಕ್ಸ್ಫೋಲಿಯಂಟ್ ಪ್ರಾಪರ್ಟಿ ಕೊಡುತ್ತೆ. ನಾನೀಗಾಗಲೇ ಹೇಳಿರುವಂತೆ ಮುಖದ ಮೇಲಿರುವಂತಹ ಒಂದು ಕಪ್ಪು ಪರೆಯನ್ನು ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ವಾರಕ್ಕೆ ಒಂದು ಎರಡು ಸಾರಿ ಹಚ್ಕೊಂಡ್ರೆ ಸಾಕೆ ಸಾಕು, ನಿಮಗೆ ಬೆಸ್ಟ್ ಬೆನಿಫಿಟ್ ಸಿಗುತ್ತೆ. ಇದಕ್ಕೆ ಹಸಿ ಹಾಲನ್ನು ಹಾಕ್ಕೊಂಡಿದ್ದೀವಿ, ಸೊ that ಮುಖಕ್ಕೆ ಇದು ಬಿಳಿ ಅಂಶವನ್ನು ಅಂದರೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಕೊಬ್ಬರಿ ಎಣ್ಣೆಯಲ್ಲಿರುವಂತಹ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಮುಖದಲ್ಲಿರುವಂತಹ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿಯನ್ನು ಲಾಕ್ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಮುಖ ಒಣ ಆಗಿದ್ರೂ ಕೂಡ, ಒಂದು ರೀತಿ ಮುಖದಲ್ಲಿ ಒಂದು ಒಂದು ರೀತಿ ಪರೆ ಇದ್ದರೂ ಕೂಡ, ಅಂದರೆ ಕಪ್ಪು ಪರೆ ಅಥವಾ ಮುಖ ಎಲ್ಲ ಪ್ಯಾಚ್ ಪ್ಯಾಚಸ್ ಆಗಿದ್ರೂ ಕೂಡ ಅದರಲ್ಲೂ ಕೂಡ ತುಂಬಾ ಸಹಾಯಕಾರಿ. ಮುಖ ಒಂದು ವೇಳೆ ಜೋತು ಬಿದ್ದಿದ್ರು ಕೂಡ, ಅಂದರೆ ಏಜಿಂಗ್ ಸೈನ್ಸ್ ನಿಮಗೆ ಕಾಣ್ತಾ ಇದ್ರು ಕೂಡ, ಅದು ಕೂಡ ದೂರ ಮಾಡೋದ್ರಲ್ಲಿ ಈ ಒಂದು ಫೇಸ್ ಪ್ಯಾಕ್ ತುಂಬಾ ಸಹಾಯಕಾರಿ. ಇದು ಜೆಂಟಲ್ ಸ್ಕ್ರಬಿಂಗ್ ಆಗಿ ವರ್ಕ್ ಮಾಡುತ್ತೆ. ನಿಮ್ಮ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡುತ್ತೆ. ವೈಟ್ ಹೆಡ್ಸ್ ಆಗಿರಬಹುದು, ಬ್ಲ್ಯಾಕ್ ಹೆಡ್ಸ್ ಆಗಿರಬಹುದು, ಎಲ್ಲದನ್ನು ದೂರ ಮಾಡಿ ಮುಖದಲ್ಲಿ ನವ ಚೈತನ್ಯ ಕೊಡೋದಕ್ಕೆ ಈ ಒಂದು ಫೇಸ್ ಪ್ಯಾಕ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಕಣ್ಣಿನ ಕೆಳಗಡೆ ಇರುವಂತಹ ಪಫಿನೆಸ್ ಆಗಿರಬಹುದು, ಬ್ಲ್ಯಾಕ್ ಲೈನ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಎಲ್ಲ ದೂರ ಆಗುತ್ತೆ. ಸೊ ಇದು ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಹದಿನೈದು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು up to seventy years age ತನಕ ಎಲ್ಲ ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಈ ರೀತಿ ಲೈಟಾಗಿ ನೀವು ಮಸಾಜ್ ಮಾಡ್ಕೊಳ್ಳಿ, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಹಾಗೂ ಕುತ್ತಿಗೆ ಭಾಗ ಕೂಡ ನೀವು ಇದನ್ನ ಮಸಾಜ್ ಮಾಡ್ಕೊಳ್ಳಿ, ಲೈಟಾಗಿ ಮಸಾಜ್ ಕೊಟ್ಕೊಳ್ಳಿ. ಸೊ ನಿಮಗೆ ಇದರಿಂದ ಇನ್ನೂ ಬೆಸ್ಟ್ ಪ್ರಾಪರ್ಟಿ ಹಾಗೂ ಇದರಲ್ಲಿರುವಂತಹ ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಹೆಲ್ಪ್ಫುಲ್ ಆಗುತ್ತೆ. ರಾಗಿ ತಿಂದವ ನಿರೋಗಿ ಎಂಬ ನಾಣ್ಣುಡಿ ಇದೆ. ಬಟ್ ಈ ರೀತಿ ರಾಗಿ ಹಿಟ್ಟಿನಿಂದ ಮಾಡಿಕೊಂಡಿರುವಂತಹ ಫೇಸ್ ಪ್ಯಾಕ್ ಹಚ್ಕೊಂಡ್ರೆ ಮುಖ ಕೂಡ ನಿರೋಗಿ ಆಗುತ್ತೆ. ಯಾಕಂದರೆ ರಾಗಿಯಲ್ಲಿ ಅಂತಹ ತತ್ವಾಂಶಗಳಿವೆ, ಅಂತಹ ಒಂದು ನ್ಯೂಟ್ರಿಯೆಂಟ್ಸ್ ಪ್ರಾಪರ್ಟಿ ಇದೆ. ಇದನ್ನ ಹಚ್ಕೊಂಡು ಒಂದು ಹದಿನೈದು ನಿಮಿಷಗಳ ಕಾಲ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಸೊ ಇವತ್ತೇ ಯೂಸ್ ಮಾಡಿ ಹಾಗೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಎಸ್, ನಾನು ಅಪ್ಲೈ ಮಾಡ್ಕೊಂಡಿದ್ದು ಕೂಡ ನೀವು ನೋಡಿದ್ರಿ. ಈಗ ಇದನ್ನ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಮ್ಮ ಟೈಮ್ ಇದೆ, ಟ್ವೆಂಟಿ ಮಿನಿಟ್ಸ್ ಬಿಟ್ಕೊಂಡು ಅದಾದ ನಂತರ ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ನಿಮಗೆ ಗಮನಾರ್ಹವಾದ ರಿಸಲ್ಟ್ನ ಇನ್ಸ್ಟೆಂಟಾಗಿ ಅಂತ ಒಂದು ರಿಸಲ್ಟ್ ನಿಮಗೆ ಕಣ್ಣಿಗೆ ಕಾಣುವಂಥ ರಿಸಲ್ಟ್ ನಿಮಗೆ ಖಂಡಿತವಾಗಿಯೂ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಫೀಲ್ ಆಗುತ್ತೆ. ಸೊ ನಾನೀಗ ಬಾಯ್ಬಿಟ್ಟು ಹೇಳೋದೇನಿದೆ, ನಿಮಗೆ ಡೈರೆಕ್ಟಾಗಿ ಬಂದು ತೋರಿಸ್ತೀನಿ.
So keep on watching. This is Lekha Priya's Multi purpose channel. Obviously don't forget to subscribe and ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಬಂದು ಕಾಣ್ತೀನಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು. ಎಲ್ಲೂ ಹೋಗಬೇಡಿ, ಮತ್ತೆ ಬರ್ತೀನಿ. Friends, ten fifteen to nearly fifteen minutes ನಾನು ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಸ್ವಲ್ಪ ಡ್ರೈ ಡ್ರೈ ಫೀಲ್ ಆಗುತ್ತೆ. ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೊಂಬಿಡ್ಬೋದು. ಇದರಿಂದ ಲೂಸ್ ಸ್ಕಿನ್ ಆಗಿರುತ್ತೆ, ಅಂದರೆ ಒಂಥರ ಏಜಿಂಗ್ ಸೈನ್ಸು, ಮುಖ ಸ್ವಲ್ಪ ಜೋತ್ ಬಿದ್ದಿರೋ ಹಾಗೆ ಫೈನ್ ಲೈನ್ಸ್ ಎಲ್ಲ ಕಾಣ್ತಾ ಇರುತ್ತೆ. ಅಂತಹ ಸ್ಕಿನ್ ಕೂಡ ಇದು ಟೈಟನ್ ಅಪ್ ಮಾಡುತ್ತೆ ಖಂಡಿತವಾಗಿಯೂ. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಸೊ ಇದು ಕೂಡ ತುಂಬ ಒಳ್ಳೆ ವರ್ಕ್ ಮಾಡುತ್ತೆ. ಇದು ಸ್ಕ್ರಬ್ಬಿಂಗ್ ಆಗಿ, ಸ್ಮೂತ್ ಸ್ಕ್ರಬ್ಬಿಂಗ್ ಆಗಿ ವರ್ಕ್ ಮಾಡುತ್ತೆ. ಸೊ that ನಿಮ್ಮ ಮುಖದ ಮೇಲಿರುವಂತಹ black heads, white heads, dead cells ಎಲ್ಲ ದೂರ ಮಾಡ್ಕೋಬೋದು. ಸೊ ಈಗ ನಿಮಗೆ ರಿಸಲ್ಟ್ ತೋರಿಸುವಂತಹ ಟೈಮ್. ಮುಖಕ್ಕೆ ನಾನು ಏನೂ ಹಚ್ಕೊಂಡಿಲ್ಲ. ಓಕೆ, ಡೈರೆಕ್ಟಾಗಿ ಈಗಿನ ಫೇಸ್ ವಾಶ್ ಮಾಡ್ಕೊಂಬಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ರಿಜುವಿನೇಟ್ ಸಿಕ್ಕಿದೆ. ಖಂಡಿತವಾಗಿಯೂ ಫಸ್ಟ್ ಯೂಸಲ್ಲೇ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ ಅಂತ ನಾನು ಫಸ್ಟಿಗೆ ಹೇಳಿದ್ದೆ. ಸೊ ನೋಡಿ, you can see the instant glow. ಡೈರೆಕ್ಟಾಗಿ ಲೈವ್ ಆಗೇ ತೋರಿಸ್ತಾ ಇದ್ದೀನಿ, ಇನ್ಸ್ಟೆಂಟ್ ರಿಸಲ್ಟ್ ಸಿಕ್ಕಿದೆ. ಸೂಪರ್ಬ್ ಆಗಿರುವಂಥ ರಿಸಲ್ಟ್. ಖಂಡಿತವಾಗಿಯೂ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಬಟ್ ಸೆನ್ಸಿಟಿವ್ ಸ್ಕಿನ್ನವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡೋದು ಒಳ್ಳೆಯದು ಅಂತ I suggest. Rather than that ಎಲ್ಲರೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತೇ ಈಗಲೇ ಹೋಗಿ ಇದನ್ನ ಪ್ರಿಪೇರ್ ಮಾಡ್ಕೊಂಬಿಡಿ. ಹಸಿ ಹಾಲನ್ನು ಪ್ರೆ ಯೂಸ್ ಮಾಡೋದು I prefer. ಒಂದು ವೇಳೆ ಹಸಿ ಹಾಲಿಲ್ಲ ಅಂತಂದ್ರೂ ಸ್ವಲ್ಪ ತಣ್ಣಗಿರುವಂಥ ಹಾಲು, ಕಾದಾರಿದ ಹಾಲನ್ನು ಯೂಸ್ ಮಾಡ್ಕೋಬಹುದು. ಈಗ ನೀವು ಕೇಳಿಸ್ಕೊಂಡಿದ್ದೀರ ಅಂತ ಅನ್ಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ಫೇಸ್ ಪ್ಯಾಕ್. ಹೋಪ್ ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಹೆಲ್ಪ್ಫುಲ್ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ ಹೊಸ ರೆಮಿಡಿಯೊಂದಿಗೆ, ಎಲ್ಲರಿಗೂ ಯೂಸ್ ಆಗುವಂತಹ, ಕಡಿಮೆ, ತುಂಬಾ ಕಡಿಮೆ ಖರ್ಚಾಗುವಂತಹ, ಒಂದು ವೇಳೆ ಮನೆಯಲ್ಲಿ ಸಿಗುವಂತಹ, ಝೀರೋ ಖರ್ಚಿರುವಂತಹ ರೆಮಿಡಿಯೊಂದಿಗೆ ಮತ್ತೊಮ್ಮೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ, you all take care, love you, bye.